ವಿಶ್ವ ಜನಸಂಖ್ಯಾ ದಿನಾಚರಣೆ 11ನೇ ಜುಲೈ 2024. ಅಭಿವೃದ್ಧಿ ಹೊಂದಿದ ಭಾರತದ ಹೊಸ ಗುರುತಿಗಾಗಿ ಕುಟುಂಬ ಯೋಜನೆ ಅಳವಡಿಕೆ ಪ್ರತಿ ದಂಪತಿಗಳ ಹೆಮ್ಮೆ ಎಂಬ ಘೋಷವಾಕ್ಯದೊಂದಿಗೆ. ಹೆಣ್ಣಿರಲಿ ಗಂಡಿರಲಿ, ಮಗು ಒಂದು ಅಥವಾ ಎರಡೇ ಇರಲಿ, ಮೊದಲನೆಯ ಹೆರಿಗೆ ನಂತರ ಎರಡನೇ ಮಗುವಿಗೆ ಕನಿಷ್ಠ 3 ವರ್ಷ ಅಂತರವಿರಲಿ. ಚಿಕ್ಕ ಕುಟುಂಬ ಸುಖಿ ಕುಟುಂಬ. ಹಾಗಾದರೆ ಕುಟುಂಬ ನಿಯಂತ್ರಣ ವಿಧಾನಗಳನ್ನು ತಿಳಿಯೋಣ ಬನ್ನಿ.
ವಿಶೇಷವಾಗಿ ಕುಟುಂಬ ನಿಯಂತ್ರಣಕ್ಕಾಗಿ ಪುರುಷರಿಗಾಗಿ ಸಂತಾನ ನಿಯಂತ್ರಣ ವಿಧಾನಗಳಾದ ಶಾಶ್ವತ ವಿಧಾನವಾದ ನೋ ಸ್ಕಾಲ್ಪೆಲ್ ವೆಸೆಕ್ಟಮಿ ಮತ್ತು ತಾತ್ಕಾಲಿಕ ವಿಧಾನವಾದ ನಿರೋಧ್ ಬಳಕೆ ಹಾಗೂ ಮಹಿಳೆಯರಿಗಾಗಿ ವಿನೂತನ ಸಂತಾನ ನಿಯಂತ್ರಣ ವಿಧಾನಗಳು, ಶಾಶ್ವತ ವಿಧಾನ ಮಹಿಳೆಯರಿಗಾಗಿ ಟ್ಯೂಬೆಕ್ಟಮಿ ಮತ್ತು ಲ್ಯಾಪ್ರೋಸ್ಕೋಪಿಕ್, ಹಾಗೆ ತಾತ್ಕಾಲಿಕ ವಿಧಾನ ಮಹಿಳೆಯರಿಗಾಗಿ ವಂಕಿ ಧಾರಣೆ, ಗರ್ಭ ನಿರೋಧಕ ಮಾತ್ರೆಗಳಾದ ಮಾಲಾಯನ್, ಛಾಯಾ, ನೂತನ ವಿಧಾನ ತುರ್ತು ಗರ್ಭ ನಿರೋಧಕ ಮಾತ್ರೆಗಳು ಹಾಗೂ ಅಂತರ ಗರ್ಭ ನಿರೋಧಕ ಚುಚ್ಚುಮದ್ದು ಬಳಕೆ ಮಾಡುವುದು.
ಭ್ರೂಣಲಿಂಗ ಪತ್ತೆ ಮತ್ತು ಹತ್ಯೆ ಶಿಕ್ಷಾರ್ಹ ಅಪರಾಧ. ಇದರಲ್ಲಿ ಭಾಗಿಯಾದವರಿಗೆ 10,000 ರೂಪಾಯಿಗಳಿಂದ 1 ಲಕ್ಷಗಳವರೆಗೆ ದಂಡ ಹಾಗೂ 3ರಿಂದ 5 ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಲಾಗುವುದು. ಭ್ರೂಣಲಿಂಗ ಪತ್ತೆ ಮತ್ತು ಹತ್ಯೆ ಕುರಿತು ಮಾಹಿತಿ ನೀಡಿದ ನಂತರ ಯಶಸ್ವಿಗೊಂಡ ಗುಪ್ತ ಕಾರ್ಯಾಚರಣೆಯ ಮಾಹಿತಿದಾರರಿಗೆ ಬಹುಮಾನವಾಗಿ 1 ಲಕ್ಷ ರೂಪಾಯಿಗಳನ್ನು ನೀಡಲಾಗುವುದು ಹಾಗೂ ಮಾಹಿತಿ ನೀಡಿದವರ ಮಾಹಿತಿಯನ್ನು ಗುಪ್ತವಾಗಿ
ಹೆಣ್ಣನ್ನು ಉಳಿಸಿ, ಬೆಳೆಸಿ, ಪೋಷಿಸಿ, ಭ್ರೂಣ ಹತ್ಯೆ ನಿಲ್ಲಿಸಿ.
ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ಸರ್ಕಾರಿ ಆಸ್ಪತ್ರೆ, ಆಯುಷ್ಮಾನ್ ಆರೋಗ್ಯ ಮಂದಿರ, ಆರೋಗ್ಯ ಇಲಾಖೆಯ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತರನ್ನು ಸಂಪರ್ಕಿಸಿ. ಪ್ರಕಟಣೆ: ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಐಇಸಿ ವಿಭಾಗ, ಕೊಪ್ಪಳ.